ಮತ್ತೆ ಈ ಎಲ್ಲಾನು ಮೀರಿ ಈ ತರದ ಒಂದು ಆರೋಪದಲ್ಲಿ ಅವರ ಬಂಧನ ಆಗಿತ್ತು.
ಇದೆ ಸರ್, ಮೂರು ವರ್ಷ ಕಷ್ಟಪಟ್ಟು ಬಾಡಿ ಬಿಲ್ಡಿಂಗ್ ಮಾಡಿ ಎಷ್ಟು ಕಷ್ಟ ಅಂದ್ರೆ ನಿಮ್ಗೆ ಗೊತ್ತಾ ಸರ್? ಆರು ತಿಂಗಳು ಹೆಂಗ್ ಸರ್ ಬಾಡಿ ಬಿಲ್ಡಿಂಗ್ ಮಾಡೋದು? ಅದಕ್ಕೆಲ್ಲ ಶ್ರಮ ಪಟ್ಟು ಈ ಆಗ್ಬೇಕು, ನಾನು ದೊಡ್ಡ ಮಟ್ಟದಲ್ಲಿ ಬೆಳಿಬೇಕು ಅಂತ ಬಂದಿದ್ದು ಸರ್. ಎಲ್ಲ ಫ್ಯಾಮಿಲಿ ಸಮೇತ ಬಂದು ಇವಾಗ ಎಲ್ಲ ರೀತಿಯಿಂದ ಮಾಡ್ತಾರೆ ಇವಾಗ ವೈಯಕ್ತಿಕ ಅದೇನಿದೆ ಕಾನೂನು ರೀತಿಯಿಂದ ನಾವು ಏನೇನ್ ಕೊಡ್ಬೇಕು, ಸಾಬೀತ್ ಮಾಡ್ಬೇಕು, ಫೈಟ್ ಕೊಡ್ಬೇಕು, ಸಾಕ್ಷಿ ಏನ್ ಬರ್ಬೇಕು ಅಂತ ಕೊಡ್ತೀವಿ. ಆದ್ರೆ ಫಿಲಮ್ ಅಂದ್ರೆ ಯಾರಿಗೂ ಮೋಸ ಆಗ್ಬಾರ್ದು. ಪ್ರೊಡ್ಯೂಸರು, ಡೈರೆಕ್ಟರ್ ಮೂರು ವರ್ಷದಿಂದ ಕಷ್ಟಪಟ್ಟಿದ್ದಾರೆ ಸರ್ ಈ ಫಿಲಮಿಗೋಸ್ಕರ. ನಿದ್ದೆ ಊಟ ಏನಿಲ್ಲದೆ ಕಷ್ಟಪಟ್ಟಿರ್ತಾರೆ. ಅವ್ರಿಗೆ ಬೆಲೆ ಕೊಡಿ, ಬೆಳೆಸಿದ್ರೆ ಇವಾಗ ನೀವು ಬೆಳೆಸಿ ಅಂತ ಎಲ್ಲ ಬಂದು ಕುತ್ಕೊಂಡು ಥಿಯೇಟರ್ ಸಿನಿಮಾ ನೋಡಿ, ಸಿನಿಮಾ ಇಟ್ಕೊಡಿ.
ನಿನ್ನೆ ಅಷ್ಟೇ ಒಂದು ವಿಡಿಯೋ ಹಂಚ್ಕೊಂಡಿದ್ರು, ಇದ್ರ ಹಿಂದ್ಗಡೆ ಒಂದು ಪಿತೂರಿ ಇದೆ ಅಂತ, ನಿಜ ಅನ್ಸುತ್ತಾ ನಿಮ್ಗೆ ಅಂತ? ರಿಲೀಸ್ ಟೈಮಲ್ಲಿ ಈ ತರ ಮಾಡಿರುವಂತ ಆರೋಪ.
ಹೌದು ಸರ್.
ಒಬ್ರು ಲೇಡಿ ಡಾನ್ ಇದಾರೆ, ಇಬ್ರು ಹೀರೋಗಳಿದ್ದಾರೆ.
ಇಬ್ರು ಹೀರೋಗಳಿದ್ದಾರೆ, ಯಾರು
ಅದ್ ಯಾರು ನನ್ಗೆ ಗೊತ್ತಿಲ್ಲ ಸರ್.
ಬಟ್ ಈ
ತನಿಖೆ ಆದ್ಮೇಲೆ ಎಲ್ಲ ಗೊತ್ತಾಗುತ್ತೆ ಸರ್.
ಇವರಿಬ್ಬರ ಸಂಬಂಧದ ಬಗ್ಗೆ ನಿಮ್ಗೆ ಏನಾದ್ರು ಮೊದಲೇ ಅರಿವಿತ್ತ, ಗೊತ್ತಿತ್ತಾ?
ಸರ್, ಒಂದ್ ಪ್ರೋಗ್ರಾಮಿಗೆ ಹೋಯ್ತಾ ಇದ್ರು ಬರ್ತಾ ಇದ್ರು ಅಂದ್ರೆ ಕ್ಲೋಸ್ ಫ್ರೆಂಡ್ಶಿಪ್ ಅಲ್ಲಿ ಇರ್ತಾರಲ್ವ ಸರ್. ಈಗ ಇವನು ಒಬ್ಬ ಇದ್ ಮಾಡಿದಾರೆ ಅಂದ್ರೆ ಕರ್ಕೊಂಡ್ ಹೋಗೋದು ಕರ್ಕೊ ಬರೋದು. ಯಾಕೆ ನಾನು ಒಬ್ಳು ಹೆಣ್ಮಕ್ಳು ಸರ್, ಒಂದ್ ಹೆಣ್ಮಕ್ಳು ಎಷ್ಟ್ ಕೇರ್ ಕರ್ಕೊಂಡ್ ಹೋಗಿತ್ತು ಅಷ್ಟೇ ಕೇರ್ ಹಾಕೊಂಡು ಮನೆ ಹತ್ರ ಬಿಡೋದು ಜವಾಬ್ದಾರಿ, ಕರ್ಕೊಂಡ್ ಹೋಗೋದು ಇರ್ತಾರೆ ಸರ್. ಕರ್ಕೊಂಡ್ ಹೋಗಿ ಕರ್ಕೊ ಬರೋದು ಮಾಡ್ತಾ ಇದ್ದಾರೆ ಸರ್. ಪ್ರೋಗ್ರಾಮ್ ಇದ್ದಾಗ ಹೋಗಿ ಬರೋದು ಮಾಡ್ತಾರೆ
ಅವ್ರಿಬ್ಬರ ರಿಲೇಷನ್ ಹೇಳ್ಕೊಂಡಿದ್ರು, ಗೊತ್ತಿತ್ತು ಅಂತ ರೀಸೆಂಟ್ ಆಗಿ ಮದುವೆ ಆಗ್ತೀನಿ ಅಂತ ಒಂದು ಪ್ರಮಾಣ ಮಾಡಿದ್ರೆ ಅಂತ ನೀವು ಹೇಳ್ಕೊಂಡಿದ್ರ?
ಸರ್. ಅದೆಲ್ಲ ಗೊತ್ತಿಲ್ಲ ಸರ್, ಅದೆಲ್ಲ ಷಡ್ಯಂತ್ರ. ಈಗ ಕೆಲವೊಂದು ವಿಡಿಯೋಸ್ಗಳೆಲ್ಲ ಬರ್ತಾ ಇದೆ ಸರ್, ಇದೇ ಬ್ಲಾಕ್ ಮೇಲ್ ಅನ್ಸುತ್ತೆ ಅವ್ರದ್ದು. ಈಗ ಕೆಲವೊಂದು ವಿಡಿಯೋಗಳೆಲ್ಲ ಬರ್ತಾ ಇದಾವಲ್ಲ ಸರ್, ಆಡಿಯೋ ವಿಡಿಯೋ ಎಲ್ಲ.
ಈಗ ನಾನು ಸಾಯ್ತೀನಿ ಸಾಯ್ತೀನಿ ಅಂತ ಒಂದು ವಿಡಿಯೋದಲ್ಲಿ ಹೇಳಿದ್ದಾರೆ. ಸೊ ಇದಕ್ಕಿಂತ ಮುಂಚೆನೆ ಆ ತರದ್ದು ನಿಮಗೆ ಬಂದಿತ್ತ? ಆ ತರ ನಾನು ಸಾಯ್ತೀನಿ ಅನ್ನೋ ವಿಡಿಯೋ ನೀವೇನು
ಇಲ್ಲ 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 ಮೇಡಮ್, ಇದೆಲ್ಲ ಷಡ್ಯಂತ್ರ. ಈಗ ಯಾಕೆ ಫಿಲಂ ಒಬ್ಬ ವ್ಯಕ್ತಿ ಬೆಳೀತಾನೆ, ಅವ್ರ ಏನಂತ ಹೇಳ್ತಿದಾರೆ, ಕ್ಲೋಸ್ ಫ್ರೆಂಡ್ ಬೆಳಿ ಮಚ್ಚ ಅಂತ ಹೇಳಿದಾರೆ. ಬೆಳೆಯೋಕೆ ಯಾಕೆ ಕುಡಿಯಕ್ ಬಂದ್ರು ಅವರು? ಇದೆಲ್ಲ ಮುಗಿಸ್ಕೊಂಡು ಕೊಡ್ಬೋದಾಗಿತ್ತು. ಇಲ್ಲ ಅಷ್ಟು ಅಷ್ಟು ವರ್ಷದಿಂದ ರಿಲೇಶನ್ಶಿಪ್ ಇರೋದು ಮುಂಚೆನೆ ಕೊಡ್ಬೋದಾಗಿತ್ತು. ಈ ಸಿನಿಮಾಗೋಸ್ಕರ ಇವರೆಲ್ಲ ಷಡ್ಯಂತ್ರ ಮಾಡಿ ಹಿಂಗ್ ಬಂದಿರೋದು.
ನಿಮಗೆ ಯಾರ ಮೇಲಾದ್ರೂ ಡೌಟ್ ಇದೆಯಾ?
ನನ್ಗೆ ಯಾರು
ಅವ್ರ ಸಂಬಂಧದ ಬಗ್ಗೆ ನಿಮ್ಗೆ ಗೊತ್ತಿತ್ತು ಆಲ್ರೆಡಿ, ಅವರು ಓಕೆ ಅಂತ ಹೇಳಿದ್ರು ಅಂತೆಲ್ಲ ಹೇಳ್ಕೊಂಡಿದ್ದಾರೆ ನೆನ್ನೆ.
ತನಿಖೆ ಆದ್ಮೇಲೆ ಗೊತ್ತಾಗುತ್ತೆ. ಯಾ ನನ್ಗೇನ್ ಗೊತ್ತಿಲ್ಲ ಸರ್, ಗೊತ್ತಿಲ್ಲ. ನಾನು ಇಷ್ಟು ದೂರ ಬರಕ್ ಬಿಡೋಣ ಸರ್? ನಾನು ಹೆಂಗ್ ಬರಕ್ ಬಿಡ್ತಿದ್ದೆ? ನಾನೇ ಅವ್ರನ್ನ ಕೇಳ್ತಿದ್ದೆ ಅಲ್ವಾ, ಇದೆಲ್ಲ ಸರ್ ಸಿನಿಮಾದಲ್ಲಿ ಬೆಳಿತಾವನೆ ತುಣಿಬೇಕು ಅನ್ನೋದು ಷಡ್ಯಂತ್ರ ಸರ್ ಅಷ್ಟೇ.
ಸಾಕ್ಷಿ ಸಹ ಕೆಲವೊಂದು ಆಡಿಯೋಗಳು ಬಿಟ್ಟಿದ್ದಾರೆ, ಕೆಲವೊಂದು ವಿಡಿಯೋಗಳು ಬಿಟ್ಟಿದ್ದಾರೆ. ಅದ್ರ ಬಗ್ಗೆ
ಬೇಕಂತ ಮಾಡಿರೋ ಸರ್, ನಾವ್ ಅದಕ್ಕೂ ಸೋರ್ಸ್ ಕೊಡ್ತೀವಿ ಸರ್. ನಾವು ಕಾನೂನು ರೀತಿಯಿಂದ ಹೋಗಿ ನಾವ್ ಹೆಂಗ್ ಕೊಡ್ಬೇಕು ಹಂಗ್ ಕೊಡ್ತೀವಿ ಸರ್.
ಈಗ ಮನು ಅವರೇ ಒಪ್ಕೊಂಡು
ಅಲ್ಲ, ಅವರೇ
ಮನು ಅವರೇ ಒಪ್ಕೊಂಡು ಒಂದು ವಿಡಿಯೋ ಮಾಡ್ಕೊಂಡಿದ್ದಾರೆ, ನಾವು ಮೋಸ ಮಾಡಲ್ಲ ಅಂತ ಹೇಳಿ ಪ್ರಮಾಣ ಮಾಡ್ತಾರೆ.
ಪ್ರಮಾಣ ಮಾಡಿ ಹೇಳಿದ್ದಾರೆ.
ಅದೆಲ್ಲ ಸರ್ ನಿಮ್ಗೆ ನನ್ಗೆ ಗೊತ್ತಿಲ್ಲ ಸರ್, ನಾವ್ ನಂಬೋದು ಇಲ್ಲ ಸರ್ ಅದೆಲ್ಲ. ಕೆಲವೊಂದ್ಸಲ ಇವ್ರು ಇದು ಪ್ರಾಕ್ಟೀಸ್ ಮಾಡ್ಬೋದಲ್ಲ,
ಪ್ರಾಕ್ಟೀಸ್ ಮಾಡ್ಬೋದು, ಒಂದ್ ಸ್ಕ್ರಿಪ್ಟ್ ಮಾಡ್ಬೇಕಾದ್ರೆ ಪ್ರಾಕ್ಟೀಸ್ ಮಾಡ್ಬೋದು. ಅದು ಐತೆ ಅಂತ ನಾವ್ ಅರ್ಥ ಮಾಡ್ಕೋಬೋದಲ್ಲ ಸರ್. ಆ ಒಂದ್ ವಿಡಿಯೋದಲ್ಲಿ ಏನಾದ್ರು ವಿಡಿಯೋ ರೆಕಾರ್ಡ್ ಆಗ್ತಾ ಇದೆಯಾ? ಇಲ್ಲ ಹಂಗೂ ಮಾಡೋದು. ಯಾಕಂದ್ರೆ ಇವರು ಒಂದ್ ರಿಯಾಲಿಟಿ ಶೋ ಇಂದ ಬಂದಿರೋದಲ್ವಾ, ಅಲ್ಲಿ ಸ್ಕ್ರಿಪ್ಟ್ ಗೆ ಎಲ್ಲಾ ರೀತಿಯಿಂದ ಪ್ರಾಕ್ಟೀಸ್ ಮಾಡ್ಬೇಕು. ಇದು ಹಂಗ್ ಮಾಡ್ಯಾರ ಅಂತ ನಾನು ಅನ್ಕೋತೀನಿ
ಆ ಹುಡುಗಿ ಮತ್ತೆ ನಿಮ್ಮ ಸಂಬಂಧ ಹೇಗಿತ್ತು? ಅವ್ರ ಮನೆ ಬರೋದು ಹೋಗೋದೆಲ್ಲ ಇತ್ತಂತೆ, ಮಾತಾಡ್ತಾ ಇದ್ರು ಅಂತ ಹೇಳಿದ್ರು.
ಸರ್. ಕ್ಲೋಸ್ ಹೆಂಗ್ ಪ್ರೋಗ್ರಾಮಿಗೆ ಬರೋರು ಮನೆಗ್ ಬರ್ದಲ್ಲೇ ಏನ್ ಸರ್, ಮನೆಗ್ ಬರೋರು ಅವ್ರ ಮಧ್ಯೆ ನನ್ ಮಧ್ಯೆ ಯಾವ್ದೇ ರೀತಿ ಇರ್ಲಿಲ್ಲ ಸರ್. ಅವ್ರ ಪರ್ಸನಲ್ ಏನಂತ ನನ್ನ ಹತ್ರ ಯಾವತ್ತೂ ಶೇರ್ ಮಾಡ್ತಾರೆ. ಬರೋರು ಹೋಗೋರು ಅಷ್ಟೇ ಸರ್. ಪ್ರೋಗ್ರಾಮಿಗೆ ಬಂದಾಗ ಬರೋರು ಮನೆಗೆ ಹೋಗೋರು, ಅದ್ ಬಿಟ್ರೆ ಏನಿಲ್ಲ ಸರ್.
Thank you.